ನಮಸ್ಕಾರ ಗೆಳೆಯರೆ, ನಾನು kirankannadiga. ಈ ವಿಡಿಯೋ ಕೊನೆ ತನಕ ನೋಡಲೇಬೇಕು. ಬೆಂಗಳೂರು ಬೆಚ್ಚಿ ಬೀಳಿಸುವ ಇವತ್ತು ಒಂದು ದೃಶ್ಯ ಕಂಡು ಬಂದಿದೆ. ಭಯಂಕರವಾಗಿದೆ ಕಣ್ರಿ ಈ ಒಂದು ದೃಶ್ಯ ನೋಡಿದ್ರೆ. ಕೆಳಗಡೆ ಒಂದು ಫೋಟೋ ಹಾಕಿದ್ದೀನಲ್ಲ, ನೀವು ನೋಡ್ತಿರ್ಬೋದು. ಈ ಒಂದು ಹೆಣ್ಣು ಮಗು ಹೆಸರು ಬಂದು ಶೀಲಾ. ಈ ಒಂದು ಘಟನೆ ಎಲ್ಲಿ ಆಗಿರೋದಂದ್ರೆ ಆನೆಕಲ್ಲು ತಾಲೂಕಿನ ಹೆಬ್ಗೋಡಿಯ ವಿನಾಯಕ ನಗರದಲ್ಲಿ ಬುಧವಾರ ಬೆಳಗ್ಗೆ ನಡೆದಿದೆ. ಏನಕ್ಕೆ ಆಗಿರೋದಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಎದೆ ಡಗ್ಗನ್ನುತ್ತೆ. ಆರೋಪಿ ಮೋಹನ್ ರಾಜ್ ಹೆಂಡತಿ ಹಾಗೂ ಅವನ ಸ್ನೇಹಿತ ನಡುವೆ ಈ ಒಂದು ಹೆಣ್ಣು ಮಗು ಜೊತೆ ಅಕ್ರಮ ಸಂಬಂಧ ಶುರುವಾಗಿತ್ತು. ಈ ಒಂದು ವಿಚಾರ ಆರೋಪಿ ಮೋಹನ್ ರಾಜ್ಗೆ ಗೊತ್ತಾಗಿ ಸಂಸಾರದಲ್ಲಿ ವಿರಸ ಉಂಟಾಗಿ ಇಬ್ರು ದೂರ ಆಗ್ತಾರೆ. ಅದಾದ್ಮೇಲೆ ಮೋಹನ್ ರಾಜು ತನ್ನ ಹೆಂಡತಿನ ನಡು ರಸ್ತೆಯಲ್ಲಿ 7ರಿಂದ 8 ಬಾರಿ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಸಾಯಿಸ್ತಾನೆ. ಇವಾಗ ಈ ಒಂದು ಹೆಣ್ಮಗು ಜೀವ ಹೋಯ್ತು. ಇವಾಗ ನೀನು ಜೈಲಿಗೆ ಹೋದೆ. ಇವಾಗ ತೊಂದರೆ ಯಾರಿಗಾಗೋದು? ನಿಮ್ಮಿಬ್ರಿಗೂ ಅಲ್ಲ, ಹುಟ್ಟು ಬೆಳೆಸಿರೋ ಒಂದು ಮಗುಗೆ, ಮಗು ಅನಾಥ ಆಗುತ್ತೆ. ಯಾರನ್ನ ಅದು ಕೊನೆ ಇವಾಗ ಹೇಳಿ? ಕೋಪ ಇಷ್ಟಿರ್ಬೋದಷ್ಟೇ. ಆ ಕೋಪಗೆ ಇವಾಗ ನೋಡಿ ಈ ಗತಿ ತಂದು ಕೊಟ್ಟಿದೆ. ಅವತ್ತು ಸುಧಾರಿಸಿದ್ರೆ ಇವತ್ತು ನೆಮ್ಮದಿಯಾಗಿ ಇರ್ತಿದ್ರಾ? ಇವಾಗ ಆ ಮಗುಗೆ ಯಾರು ನೋಡ್ಕೊಂತಾರೆ? ಅನಾಥ ಆಗುತ್ತೆ ಇವಾಗ. ಅಯ್ಯ, ಈ ಒಂದು ತಾಯಿ ಆತ್ಮಕ್ಕೆ ಎಲ್ಲರಿಂದನೂ ಶಾಂತಿ ಸಿಗಲಿ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.